ಭಾರತದ ಕೀರ್ತಿ ಪತಾಕೆಯನ್ನ ಪ್ರಪಂಚದಾದ್ಯಂತ ಹಾರಿಸಿದ ಹಳ್ಳಿ ಪ್ರತಿಭೆಯ ಮೇಲೆ ಗ್ರಾಮ ಪಂಚಾಯಿತಿಯೇ ಸವಾರಿ ಮಾಡಿದೆ. ಹೀಗೊಂದು ದೌರ್ಜನ್ಯ ಕುಂದಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಟ್ಟಬೆಲ್ತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಿದೆ. ಏನಿದರ ಅಸಲಿಯತ್ತು ಈ ವರದಿ ನೋಡಿ.
ಹೌದು, ududpi ಜಿಲ್ಲೆಯ ಕುಂದಾಪುರ ತಾಲೂಕಿನ ಕಟ್ಬೆಲ್ತೂರು ಗ್ರಾಮ ಪಂಚಾಯಿತಿಯ ಬಾಳಿಕೆರೆ ಸಮೀಪದ ಈ ಪ್ರತಿಭೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಕೀರ್ತಿ ಪತಾಕೆಯನ್ನ ಹಾರಿಸಿದೆ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಪವರ್ ಲಿಫ್ಟಿಂಗ್ ವಿಭಾಗದಲ್ಲಿ ಚಿನ್ನದ ಪದಕವನ್ನ ಗೆಲ್ಲುವ ಮೂಲಕ ಭಾರತದ ಧ್ವಜವನ್ನ ಬಾನೆತ್ತರಕ್ಕೆ ಹಾರಿಸಿದ ವಿಶ್ವನಾಥ ಗಾಣಿಗ ಇದೇ ಕಟ್ಟಬೆಲ್ತೂರು ಗ್ರಾಮ ಪಂಚಾಯಿತಿ ನಿವಾಸಿ. ಅಂತಾರಾಷ್ಟ್ರೀಯ ಪವರ್ ಲಿಫ್ಟರ್ ವಿಶ್ವನಾಥ ಗಾಣಿಗ ಎಂಬುವರ ಕುಟುಂಬ ಕಟ್ಬೆಲ್ತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಾಳಿಕೆರೆ ಎಂಬಲ್ಲಿ ವಾಸವಿದೆ. ವಿಶ್ವನಾಥರ ತಂದೆ ಭಾಸ್ಕರ್ ಗಾಣಿಗ ಮತ್ತು ತಾಯಿ ಪದ್ಮಾವತಿ ಮನೆಯಲ್ಲಿದ್ದಾರೆ. ಇಬ್ಬರು ಹಿರಿಯ ನಾಗರಿಕರು. ಆದರೆ ಇದೇ ಕುಟುಂಬದ ಪಟ್ಟಾ ಸ್ಥಳದಲ್ಲಿರುವ ಸುಮಾರು ಅರವತ್ತು ಮರಗಳನ್ನ ರಸ್ತೆ ಸಂಚಾರಕ್ಕೆ ತೊಂದರೆಯಾಗುತ್ತವೆ ಎಂಬ ಸುಳ್ಳು ಕಾರಣ ನೀಡಿ ಗ್ರಾಮ ಪಂಚಾಯತ್ ಇಡೀ ಮರಗಳ ಬುಡವನ್ನೇ ಕಡಿದು ಹಾಕಿದೆ. ಇದರಿಂದ ವರ್ಷಕ್ಕೆ ಸುಮಾರು ಒಂದೂವರೆ ಕ್ವಿಂಟಲ್ ಗೇರು ಬೀಜ ಕೊಡುವ ಮರಗಳು ಸೇರಿದಂತೆ ಹಲಸು, ಹೆಬ್ಬಲಸು ಮೊದಲಾದ ಅಮೂಲ್ಯ ಮರಗಳ ಮಾರಣ ಹೋಮ ನಡೆದಿದೆ.
ಸರ್, ನಾವು ಮರ ಕಡುವುದರ ಬಗ್ಗೆ ಅವರು ಬಂದು ಇಲ್ಲಿ ಪೊಲೀಸ್ನವ್ರ ಹತ್ರ ನಿಮ್ಗೆ ಯಾವುದೇ ತರದ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ, ಆಮೇಲೆ ಅವರು ರಾಮಶೆಟ್ಟಿ ಹತ್ರ ಇತ್ತು, ಆಮೇಲೆ ನಮ್ಮ ಇವರು ಶರಶೆಟ್ಟಿ ಹತ್ರ ಇತ್ತು ಅಂತೇಳಿ ಎಲ್ಲ ಆ ಕಡೆ ಈ ಕಡೆ ವಾದ ಮಾಡ್ಕೊಂತಿದ್ರು. ಕೊನೆಗೆ ಪೊಲೀಸ್ನವ್ರ ಕೈಯಲ್ಲಿ ಇತ್ತಂತಾಯ್ತು. ಅದನ್ನ ನಾವು ಕೇಳಿ ಅದನ್ನು ಕೊಡುವುದಿಲ್ಲ ಅಂತ ಗಲಾಟೆ ಮಾಡಿದ್ರು. ಅದಾದ ನಂತರ ನಾವು ಅದನ್ನ ಸ್ವಲ್ಪ ವಿಡಿಯೋ ಅವ್ರ ಮಾಡ್ಕೊಳ್ತೇವೆ ಕೊಡಿ ಅಂತಂದ್ರೆ, ಅದನ್ನ ಆರ್ಡ್ರಲ್ಲಿ ಇರತಕ್ಕದ್ದು ಖಾಲಿ ಗೆಲ್ಲು ಕೊಡುವುದು ಅನುಮತಿ ಕೊಟ್ಟಿದ್ದೀವಿ ಅಂತ ಪಿ ಡಿ ಒ ಕೊಟ್ಟಿರತಕ್ಕ ಲೆಟ್ರ್ ಅದು ಶುಕ್ರವಾರ ದಿನ ಕೊಟ್ಟಿದ್ದಾರೆ. ಶುಕ್ರವಾರ ತಗೊಂಡಂತ ಲೆಟ್ರು ಶನಿವಾರ ಭಾನುವಾರ ಅದನ್ನು ಮುಚ್ಚಿಟ್ಕೊಂಡು ಏಕಾಏಕಿ ಬಂದು ನಮ್ಗೆ ಯಾವುದೇ ಸುದ್ದಿ ವಿಚಾರಗಳಿಲ್ಲದೆ ಸುಮಾರು ಹದಿನೈದು ಗೇರುಗಿಡ ಒಂದು ವರ್ಷಕ್ಕೆ ಒಂದೂವರೆ ಕ್ವಿಂಟಲ್ ಮೇಲೆ ಆಗುವಂತ ಬೀಜ ಮರ, ಆಮೇಲೆ ಬೇರೆ ಬೆಲೆ ಬಾಳುವಂತ ಮರಗಳು ಸಾಕಷ್ಟಿದೆ. ಒಟ್ಟಿಗೆ ಅರವತ್ತ ನಾಲ್ಕು ಇವಾಗ ಬುಡಗಳು ನಮ್ಗೆ ಸಿಕ್ಕಿದೆ. ಅದು ಬೇರೆ ಬೇರೆ ಮರದ ಮೇಲೆ ಬಿದ್ದಂತ ಮರಗಳು ಹೆಚ್ಚಿಗೆ ಲೆಕ್ಕ ಹಾಕೋಕೆ ಹೋದ್ರೆ ನೂರರವರೆಗೂ ಜೀವಂತ ಹೋಗಿದೆ, ಜೀವ ಸಮಾಧಿ ಆಗಿದೆ. ಇದಕ್ಕೆ ಏನಂತಾರೆ ಅಂದ್ರೆ ನಮಗೆ ಆ ಯಾವುದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಅಧಿಕಾರ ಕೊಟ್ಟಿದ್ದಾರೆ ಕಡಿಲಿಕ್ಕೆ ಅಂತ ಪಿ ಡಿ ಹೇಳಿದ್ದಾರೆ. ನಾವು ಅಲ್ಲಿ ಇನ್ಕ್ವೈರಿ ಮಾಡಿದಾಗ ನಾವು ಅವ್ರಿಗೆ ಏನು ಕೊಡ್ಲಿಲ್ಲ, ಅವ್ರಿಗೆ ಅನುಮತಿ ಕೊಡ್ಲಿಲ್ಲ ಅಂತ ಆಯ್ತು. ಆಮೇಲೆ ಪಿ ಡಿ ಕೊನೆಗೂ ಈಗ ಮೊನ್ನೆ ಎಲ್ಲ ರಾಷ್ಟ್ರ ಈಗ ಒಂದಿಲ್ಲಿ ಗಲಾಟೆ ಆದಾಗ ಮರ ಬಿದ್ದಿದೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಮುಖೇನ ಕಟ್ ಮಾಡೋಕೆ ಬಂದಾಗ ರಾಮಶೆಟ್ಟಿ ಮತ್ತೆ P D O S I ಎಲ್ಲರೂ ವಿಡಿಯೋ ಮಾಡಿದಾಗ ನನಗೆ ಒತ್ತಡ ಇತ್ತು ರಾಮಶೆಟ್ಟಿಯಿಂದ, ಆದ್ರಿಂದ ನಾನು ಅದಕ್ಕೆ ಅನುಮತಿ ಕೊಟ್ಟಿದ್ದೇನೆ, ನಾನೊಬ್ಬ ಪೇಷಂಟು ಅಂತೇಳಿ ಅವ್ರು ಒಪ್ಕೊಂಡು ಆ ವಿಡಿಯೋ ಮಾಡ್ಕೊಂಡು ಹೋಗಿದ್ದಾರೆ. ನಾವೀಗ ಬಡವರಿಗೆ ನಮ್ಗೆ ಯಾರು ಸಿಗ್ತಾರೆ, ನಮ್ಗೆ ಅನ್ಯಾಯ ಆಗಿದ್ದಕ್ಕೆ ಯಾರು ಹೊಣೆಗಾರರು, ನಮ್ಗೆ ಏನ್ ಕೊಡ್ತಾರೆ ಸರ್ ಪರಿಹಾರ?
ಇದೇ ಮರ ಕಡಿದ ವಿಚಾರದಲ್ಲಿ ವಾದ ವಿವಾದಗಳು ನಡೆದ ಬಳಿಕ ಸ್ಥಳೀಯ ವ್ಯಕ್ತಿಯವರು ಭಾಸ್ಕರ್ ಗಾಣಿಗ ಅವರ ಮೇಲೆ ಕಾರು ಹತ್ತಿಸುವ ಪ್ರಯತ್ನ ಮಾಡಿದ್ದಾರೆ. ಈ ಘಟನೆಯಲ್ಲಿ ಸ್ವಲ್ಪದಲ್ಲಿರಲಿ ಪಾರಾದ ಭಾಸ್ಕರ್ ಗಾಣಿಗ ಅವರ ಕೈಗೆ ಬಲವಾದ ಗಾಯವಾಗಿದ್ದು ಸದ್ಯ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಬಗ್ಗೆ ಹಿರಿಯ ನಾಗರಿಕರಾದ ಭಾಸ್ಕರ್ ಗಾಣಿಗ ಅವರು ಕಂಡ್ಲೂರು ಪೊಲೀಸ್ ಠಾಣೆಗೆ, ಅರಣ್ಯ ಇಲಾಖೆಗೆ ಹಾಗೂ ಗ್ರಾಮ ಪಂಚಾಯತ್ಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕುಂದಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ಅಧಿಕಾರಿಗಳು ಪ್ರಕರಣದ ರಾಜಿ ಮಾಡುವ ಯತ್ನದಲ್ಲಿದ್ದಾರೆ. ಇದುವರೆಗೆ ನಮಗೆ ನ್ಯಾಯ ದೊರಕಿಸಿಕೊಡುವ ಪ್ರಯತ್ನ ಯಾರೂ ಕೂಡ ಮಾಡಿಲ್ಲ ಎನ್ನುತ್ತಾರೆ ವೇಟ್ ಲಿಫ್ಟರ್ ವಿಶ್ವನಾಥ ಗಾಣಿಗ ಅವರ ತಾಯಿ ಪದ್ಮಾವತಿ.
ನಾನ್ ಸುಮ್ನೆ ಅಲ್ಲಿ ಹಾಲು ಕೊಟ್ಟು ಬಂದೆ. ಹ್ಮ್ ಆಮೇಲೆ ನಾನು ಹುಲ್ಲಿಗೆ ಹೋದ ತಕ್ಷಣ ಎಲ್ಲರೂ ಒಟ್ಟಾರವ್ರು, ಅಲ್ಲಲ್ಲಲ್ಲಿ ಎಲ್ಲರನ್ನು ಒಟ್ಟು ಮಾಡ್ಕೊಂಡು ಇಲ್ಲ ಮರ ಕಡುವರ್ನು ಬಪ್ ಹೇಳಿ ಕಟ್ ಮಾಡೋಕ್ ಶುರು ಮಾಡ್ರು. ನನ್ಗೆ ಇವ್ರಿಗೆ ಇವ್ರು ಮಲ್ಕೊಂಡಿದ್ರು, ಇವ್ರು ಮಾತ್ರೆ ತಕೊಂಡ್ರ ಮೇಲೆ ಅವ್ರಿಗೊಂಥರ ರಾಯರಿ ಹತ್ತು ಮಲ್ಕಂತ್ರು. ನಾನು ಎತ್ಕು ಹುಲ್ಲಿಗೆ ಹೋಯ್ನಲ್ಲ, ಇಲ್ಲಿ ಯಾರು ಇಲ್ಲಲ್ಲ, ಯಾರು ಇಲ್ದಿದ್ದ ಟೈಮ್ ಕಂಡು ಬಂದು ಬುಡಕ್ಕೆ ಕತ್ ಇದಾಕಿ ನಾಲ್ಕೈದು ಮಿಷನ್ ಬಂದಿತ್ತು. ನಾಲ್ಕೈದು ಮಿಷನ್ ಆಗು ಬುಡೂನೇ ಪೂರಾ ಕಟ್ ಕಟ್ ಮಾಡಿ ಕೆಳಗ್ ಹಾಕಿರ ಅಷ್ಟೇ ಫಸ್ಟ್. ಆಮೇಲೆ ಇವ್ರು ಫೋನ್ ಮಾಡ್ರು. ಫೋನ್ ಮಾಡಿ ನಾನ್ ಬಪ್ಪಷ್ಟ್ರೊಳಗೆ ಪೂರ್ತಿ ಎಲ್ಲ ಬುಡ ಕಟ್ ಮಾಡಿ ಹಾಕಿರ್, ಕೆಳಗ್ ತಲೆ ಎಲ್ಲ ಕಟ್ ಮಾಡ್ಲಿಲ್ಲ. ನಾವು ಬಂದ್ರ ಮೇಲೆ ತಲೆ ಕಟ್ ಮಾಡು, ಪೂರ್ತಿ ಬುಡ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕ್ರ. ಅವ್ರು ತುಂಬಾ ಜನ ಸೇರಿರ್, ಎಲ್ಲರೂ ಬಂದು ಯಾಕೆ ಬುಡ ಯಾಕೆ ಕಟ್ ಮಾಡ್ರು, ತಲೆ ಅಷ್ಟೇ ಅಲ್ದ ಕಟ್ ಮಾಡೋಕ್ ಹೇಳದ್ದ. ನನ್ ಮಗಳು ಕೂಗ್ದಾಳು, ನೀವ್ ಯಾಕೆ ಹಿಂಗ್ ಕಟ್ ಮಾಡ್ತಾ ಇದ್ರಿ ಅಂದಳಿ. ಅವ್ರಿಗೆ ಇದ್ ಕೇಂಡಗಾರೆ ಶರತ್ ಶೆಟ್ರನ್ ಕೇಣಿ ಅಂದ್ರು. ಶರತ್ ಶೆಟ್ರ ಹತ್ರ ಕೇಂದ್ರ ರಾಮ್ ಶೆಟ್ಟಿ ಹತ್ರ ಇರ್ಬೋದು, ರಾಮ್ ಶೆಟ್ಟಿ ಹತ್ರ ಕೇಣಿ ಅಂದ್ರು. ರಾಮ್ ಶೆಟ್ಟಿ ಕೇಳ್ಕೊಂಡ್ರೆ ಶರತ್ ಶೆಟ್ರ್ ಕೇಣಿ ಅಂದ್ರು. ಮತ್ ಶರತ್ ಶೆಟ್ರ್ ಕೇಂದ್ರ ಇಲ್ಲ ಅಲ್ಲಿ ಪೊಲೀಸ್ನರ ಹತ್ರ ಇತ್ತೇನೋ ಅಂದ್ರು. ಹಿಂಗೆ ಅವ್ರವ್ರ ಅವ್ರವ್ರ ಹತ್ರ ಇದ್ ಮಾಡ್ಕೊಂಡು ಲಾಸ್ಟ್ ಪೊಲೀಸ್ನವ್ರ ಕೆಲ್ ಬಂದ್ ಕೇಂದ್ರ ನಮ್ಗೂ ಏನು ಗೊತ್ತಿಲ್ಲ, ನಾವು ಹಂಗಾದ್ರೆ ಪೇಪರ್ ಓದ್ದವ್ರು ಏನು ಇದ್ ಮಾಡ್ತಾರ ಕೆಲ್ಸ.
ಒಟ್ಟಾರೆಯಾಗಿ ಇಡೀ ದೇಶಕ್ಕೆ ವೇಟ್ ಲಿಫ್ಟರ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೌರವ ದೊರಕಿಸಿಕೊಟ್ಟ ವಿಶ್ವನಾಥ ಗಾಣಿಗರ ಹಿರಿಯ ನಾಗರಿಕರ ಕುಟುಂಬಕ್ಕೆ ಕಾಲಬುಡದ ಗ್ರಾಮ ಪಂಚಾಯತ್ ದೌರ್ಜನ್ಯ ನಡೆಸುತ್ತಿರುವುದು ವ್ಯಾಪಕ ಖಂಡನೆಗೆ ಕಾರಣವಾಗಿದೆ. ಕುಟುಂಬಕ್ಕಾದ ಅನ್ಯಾಯಕ್ಕೆ ನ್ಯಾಯ ದೊರಕಿಸುವ ಮತ್ತು ನಷ್ಟಕ್ಕೆ ಪರಿಹಾರ ದೊರಕಿಸಿಕೊಡುವ ಪ್ರಾಮಾಣಿಕ ಪ್ರಯತ್ನವನ್ನ ಜಿಲ್ಲಾಡಳಿತ ಮಾಡಬೇಕಿದೆ. ನಿತೇಶ್ ಉಡುಪಿ, abhimatha TV, Mangaluru.